ನನ್ನ ಹೆಂಡತಿಗೆ ಕೇವಲ 17 ವರ್ಷವಾಗಿತ್ತು. ಅವಳು ನನ್ನ ಹತ್ತಿರ ಬರಲು ಹಲವು ಬಾರಿ ಪ್ರಯತ್ನಿಸುತ್ತಿದ್ದಳು. ಆದರೆ ನಾನು ಯಾವಾಗಲೂ ಅವಳಿನ್ನೂ ಚಿಕ್ಕವಳಂತ ಭಾವಿಸಿ ಹಿಂದೆ ಸರಿಯುತ್ತಿದ್ದೆ. ಚಲನಚಿತ್ರಗಳು ಮತ್ತು ಕಥೆಗಳ ಮೂಲಕ ಮದುವೆಯ ಸಂಬಂಧದ ಅರ್ಥವನ್ನು ಅವಳು ಚೆನ್ನಾಗಿ ತಿಳ್ಕೊಂಡಿದ್ದಾಳೆ ಎಂಬುದನ್ನು ನಾನು ಅರಿತಿರಲಿಲ್ಲ. ಒಂದು ರಾತ್ರಿ ನಾನು ಮತ್ತೆ ಅವಳಿಂದ ದೂರವಾಗಲು ಪ್ರಯತ್ನಿಸಿದಾಗ ಅವಳು ಧೈರ್ಯದಿಂದ ತನ್ನ ಹಕ್ಕನ್ನು ಪಡೆದುಕೊಂಡಳು. ನನಗೆ ಅಚ್ಚರಿಯಾಯಿತು. ಯಾಕಂದ್ರೆ ಆ ಮುಗ್ಧ ಹುಡುಗಿ ಆ ಕ್ಷಣದಲ್ಲಿ ತಾನಿನ್ನೂ ಮಗುವಲ್ಲ ಅಂತ ನನಗೆ ಸ್ಪಷ್ಟಪಡಿಸಿದಳು. ಅವಳ ನಡವಳಿಕೆಯಿಂದ ನಾನು ಗೊಂದಲಕ್ಕೊಳಗಾದೆ. ಅವಳ ಸಣ್ಣ ಉಸಿರು ನನ್ನ ಹೃದಯವನ್ನು ಮುಟ್ಟುತ್ತಿತ್ತು. ಅವಳ ಮುಗ್ಧ ಹಾಗೂ ಮೃದುವಾದ ಸ್ಪರ್ಶವು ನನ್ನೊಳಗೆ ಒಂದು ವಿಚಿತ್ರ ಅಶಾಂತಿಯನ್ನು ಮೂಡಿಸ್ತಿತ್ತು. ಆ ರಾತ್ರಿ ದ್ವಿತೀಯಾರ್ಧದಲ್ಲಿ ಅವಳ ಸಾನ್ನಿಧ್ಯವೇ ನನಗೆ ಒಂದು ಕಠಿಣ ಪರೀಕ್ಷೆಯಂತಿತ್ತು. ನಾನು ಬೆವರಿನಿಂದ ತೊಯ್ದು ಅವಳನ್ನು ಕರೆಯಲು ಬಯಸಿದೆ. ಆದರೆ ನನ್ನ ಗಂಟಲು ಬಿಗಿದುಕೊಂಡಂತಾಗಿ ಶಬ್ದವೇ ಬರಲಿಲ್ಲ. ನನ್ನನ್ನು ನಿಯಂತ್ರಿಸಲು ಪ್ರಯತ್ನಿಸಿದ್ದರೂ ಅವಳು ತುಂಬಾ ಹತ್ತಿರವಾಗಿದ್ದರಿಂದ ಅವಳಿಂದ ದೂರವಾಗುವುದು ಸುಲಭವಾಗಿರಲಿಲ್ಲ. ನನ್ನ ಗೊಂದಲವನ್ನು ಅವಳು ಅರ್ಥ ಮಾಡಿಕೊಂಡಂತೆ ಮೃದುವಾಗಿ ನಗುತ್ತಿದ್ದಳು. ಆ ಮುಗ್ಧ ಹೆಂಡತಿಯ ಕಿಡಿಗೇಡಿತನದ ಮುಂದೆ ನಾನು ಸಂಪೂರ್ಣ ಅಸಹಾಯಕನಾಗಿದ್ದೆ. ಮದುವೆಯಾದ ಈ ಕೆಲವೇ ದಿನಗಳಲ್ಲಿ ನಾನವಳನ್ನು ತಿಳಿದುಕೊಂಡೆ. ಅವಳ ವಯಸ್ಸಿಗೆ ತಕ್ಕಂತೆ ಅವಳು ಬಾಲಿಶ ಹುಡುಗಿ ಎಂಬ ಭಾವನೆ ನನ್ನಲ್ಲಿತ್ತು. ಸಾಮಾನ್ಯವಾಗಿ ಅವಳ ಚಂಚಲತನವನ್ನು ನೋಡಿ ನಾನು ನಗುತ್ತಿದ್ದೆ. ಆದರೆ ನನ್ನ ಮುಗ್ಧ ಹೆಂಡತಿಯ ನಿಜವಾದ ರೂಪವೇನು ಎಂಬುದನ್ನು ನಾನು ಅರಿತಿರಲಿಲ್ಲ. ಅವಳ ಮುಂದಿನ ಕ್ರಿಯೆ ನನ್ನನ್ನು ಉಸಿರುಗಟ್ಟುವಂತೆ ಮಾಡಿತು. ಅವಳ ಮಾತುಗಳಿಂದ ನಾನು ಇನ್ನಷ್ಟು ಆಶ್ಚರ್ಯಗೊಂಡೆ. ನಾನು ಆಘಾತದಿಂದ ಮಲಗಿಬಿಟ್ಟೆ. 2 ತಿಂಗಳ ಹಿಂದೆ ನನ್ನ ಮದುವೆ ನಡೆದಿತ್ತು. ಮದುವೆಯಾದ ದಿನದಿಂದಲೂ ಎಲ್ಲರಿಂದ ಅಭಿನಂದನೆಗಳು ಬರುತ್ತಲೇ ಇದ್ದವು. ಸ್ನೇಹಿತರು ನನ್ನನ್ನು ಕೀಟಲೆ ಮಾಡುತ್ತಿದ್ದರು. ಆದರೆ ನಾನು ಏನೂ ಹೇಳದೆ ನಗುತ್ತಿದ್ದೆ. ನನ್ನ ಪ್ರತಿಯೊಂದು ಕ್ಷಣವೂ ಸಂತೋಷದಿಂದ ತುಂಬಿತ್ತು. ಆದರೆ ಈ ಮದುವೆ ನನ್ನ ತಾಯಿಯ ಇಚ್ಛೆಯ ಮೇರೆಗೆ ನಡೆದದ್ದು. ಅಲ್ಲಿಯವರೆಗೂ ನಾನು ನನ್ನ ಹೆಂಡತಿಯನ್ನು ನೋಡಿರಲಿಲ್ಲ, ಭೇಟಿಯಾಗಿರಲಿಲ್ಲ. ಆದರೂ ನಾನು ಯಾವಾಗಲೂ ಭವಿಷ್ಯದ ಹೆಂಡತಿಗೆ ಪ್ರಾಮಾಣಿಕನಾಗಿದ್ದೆ. ನನ್ನ 28 ವರ್ಷಗಳ ಜೀವನದಲ್ಲಿ ಯಾವುದೇ ಹುಡುಗಿಯನ್ನು ಹತ್ತಿರ ಮಾಡಿಕೊಂಡಿರಲಿಲ್ಲ. ನಾನು ಸ್ನೇಹಿತರೊಂದಿಗೆ ಕುಳಿತಿದ್ದಾಗ ನನ್ನ ತಾಯಿ ಸಂದೇಶ ಕಳುಹಿಸಿ ಸಹೋದರಿಯರು ಮತ್ತು ಕುಟುಂಬದ ಮಹಿಳೆಯರು ಕೆಲವು ಆಚರಣೆಗಳನ್ನು ಮಾಡಲು ಬಯಸ್ತಿದ್ದಾರೆ ಅಂತ ತಿಳಿಸಿದ್ರು. ನಾನು ತಕ್ಷಣ ಎದ್ದು ಮನೆಯೊಳಗೆ ಹೋದೆ. ಅಲ್ಲಿ ನನ್ನ ಹೆಂಡತಿ ಎಲ್ಲರ ಮುಂದೆ ತಲೆಬಾಗಿ ಕುಳಿತಿದ್ದಳು. ಅವಳು ಮುಸುಕು ಧರಿಸಿದ್ದನ್ನು ನಾನು ಗಮನಿಸಿದೆ. ನಾನು ಒಳಗೆ ಬಂದ ಕೂಡಲೇ ನನ್ನ ಸಹೋದರಿಯರು ಮತ್ತು ಸೋದರ ಸಂಬಂಧಿಗಳು ನನ್ನನ್ನು ಹಿಡಿದು ಅವಳ ಬಳಿಯಲ್ಲಿ ಕುಳಿತುಕೊಳ್ಳುವಂತೆ ಮಾಡಿದರು. ನಾನು ಹೆಂಡತಿಯತ್ತ ಕಣ್ಣು ಹಾಯಿಸಿದಾಗ ಅವಳು ಚಿಕ್ಕ ಗೊಂಬೆಯಂತೆ ಕಾಣುತ್ತಿದ್ದಳು. ನಾನು ಎತ್ತರವಾಗಿಯೂ ಆರೋಗ್ಯವಾಗಿಯೂ ಇದ್ದೆ. ಆದರೆ ನನ್ನ ಹೆಂಡತಿ ನನಗೆ ಹೋಲಿಸಿದ್ರೆ ದುರ್ಬಲವಾಗಿದ್ದಳು ಮತ್ತು ಎತ್ತರದಲ್ಲಿ ಕುಳಿತಂತೆ ಕಾಣುತ್ತಿದ್ದಳು. ನಾನವಳನ್ನು ಮತ್ತೆ ಮತ್ತೆ ನೋಡುತ್ತಿದ್ದಂತೆ ಎಲ್ಲರೂ ನಗಲು ಪ್ರಾರಂಭಿಸಿದರು. ನನ್ನ ಹೆಂಡತಿಯನ್ನು ನೋಡಲು ನಾನು ಉತ್ಸುಕನಾಗಿದ್ದೇನೆ ಎಂಬಂತೆ ಅವರು ತಮಾಷೆ ಮಾಡುತ್ತಿದ್ದರು. ಎಲ್ಲರ ಕೀಟಲೆಯನ್ನು ಕೇಳಿ ನಾನು ರಹಸ್ಯವಾಗಿ ಕಣ್ಣು ಬಿಟ್ಟು ನೋಡಿದೆ. ಆಗ ನನ್ನ ಸಹೋದರಿಯರು, ನಮ್ಮ ಅತ್ತಿಗೆ ತುಂಬಾ ಸುಂದರವಾಗಿದ್ದಾಳೆ. ಅವಳನ್ನು ನೋಡಲು ನೀವು ದೊಡ್ಡ ಮೊತ್ತವನ್ನು ಪಾವತಿಸಬೇಕಾಗ್ತದೆ. ಇಲ್ದಿದ್ರೆ ಅವಳ ಮುಖವನ್ನು ನೋಡಲು ಬಿಡೋದಿಲ್ಲ ಅಂತ ಹೇಳಿದ್ರು. ನಾನು ನಕ್ಕು ಭುಜಗಳನ್ನು ಕುಗ್ಗಿಸಿ ನನಗೆ ಯಾವುದೇ ಆತುರವಿಲ್ಲ ಅಂತ ಹೇಳಿದೆ. ಆದರೆ ಮನಸ್ಸಿನೊಳಗೆ ನನ್ನ ಹೆಂಡತಿಯ ಮುಖವನ್ನು ನೋಡಲು ಹೃದಯವೇ ಚಂಚಲವಾಗ್ತಿತ್ತು. ನನ್ನ ಕಣ್ಣುಗಳು ಪದೇ ಪದೇ ಅವಳ ಬಿಳಿ ಮತ್ತು ನಾಜೂಕಾದ ಕೈಗಳತ್ತ ಹರಿಯುತ್ತಲೇ ಇತ್ತು. ಆಚರಣೆ ನಡೆಯುತ್ತಿದ್ದರೂ ವಧುವಿನಿಂದ ನನ್ನ ದೃಷ್ಟಿಯನ್ನು ತೆಗೆಯಲು ನನಗೆ ಸಾಧ್ಯವಾಗಲಿಲ್ಲ. ಸ್ವಲ್ಪ ಸಮಯದ ನಂತರ ನನ್ನ ಸಹೋದರಿಯರು ಅವಳನ್ನು ನನ್ನ ಕೋಣೆಗೆ ಕರೆದೊಯ್ದರು. ಕುಟುಂಬದ ಎಲ್ಲರ ಬಾಯಿಯಿಂದ ಅವಳ ಸೌಂದರ್ಯದ ಹೊಗಳಿಕೆಗಳನ್ನು ಕೇಳಿ ನಾನು ಅಸಹನೆಯಿಂದ ತುಂಬಿಕೊಂಡೆ. ಕೊನೆಗೆ ಆಯಾಸದ ನೆಪ ಹೇಳಿ ನಾನು ಕೂಡ ನನ್ನ ಕೋಣೆಯತ್ತ ಹೊರಟೆ. ಕೋಣೆಯೊಳಗೆ ತಿಳಿ ಗುಲಾಬಿ ಬೆಳಕು ಹರಡಿತ್ತು. ವಾತಾವರಣವು ಹೂವುಗಳ ಪರಿಮಳದಿಂದ ತುಂಬಿತ್ತು. ನನ್ನ ಹೆಂಡತಿ ತಲೆಬಾಗಿ ಮುಸುಕು ಧರಿಸಿಕೊಂಡು ಮೌನವಾಗಿ ಕುಳಿತಿದ್ದಳು. ಅವಳ ಹತ್ತಿರ ಪ್ರತಿಯೊಂದು ಹೆಜ್ಜೆ ಇಡುವಾಗಲೂ ನನ್ನ ಹೃದಯ ಬಡಿತ ಹೆಚ್ಚುತ್ತಿತ್ತು. ನಿಧಾನವಾಗಿ ಅವಳ ಬಳಿಗೆ ತಲುಪಿ ಕುಳಿತೆ. ಒಂದು ಕ್ಷಣ ನಿಟ್ಟುಸಿರಿಟ್ಟು ಅವಳ ಮುಖದಿಂದ ಮುಸುಕನ್ನು ತೆಗೆದಾಗ ಸಮಯವೇ ನಿಂತಂತಾಯಿತು. ಅವಳು ಅದೆಷ್ಟೋ ಸುಂದರವಾಗಿದ್ದಳು. ಅವಳ ಮುಗ್ಧ ಮುಖದಲ್ಲಿ ಸ್ವಲ್ಪ ಹಿಂಜರಿಕೆ ಹಾಗೂ ನಾಚಿಕೆಯ ನೋಟ ಸ್ಪಷ್ಟವಾಗಿತ್ತು. ದೊಡ್ಡದಾದ ಅವಳ ಕಣ್ಣುಗಳು ಏನೋ ಪ್ರಶ್ನಿಸುವಂತಿದ್ದವು. ನಾನು ನಿಧಾನವಾಗಿ ಕೇಳಿದೆ, ನಿನಗೆ ಎಷ್ಟು ವಯಸ್ಸು? ಅವಳು ಹಗುರವಾಗಿ ನಗುತ್ತಾ ಉತ್ತರಿಸಿದಳು, ಕೆಲವು ತಿಂಗಳ ಹಿಂದೆ ನನಗೆ 17 ವರ್ಷ ತುಂಬಿತ್ತು. ಅವಳ ಉತ್ತರವನ್ನು ಕೇಳಿದಾಗ ನನಗೆ ಸ್ವಲ್ಪ ನಿರಾಳವಾಯಿತು. ಆದರೆ ಅವಳ ಮುಗ್ಧ ಕಣ್ಣುಗಳ ಮೃದುತ್ವ ಮತ್ತು ಕುತೂಹಲ ನನ್ನ ಹೃದಯವನ್ನು ಆಳವಾಗಿ ಮುಟ್ಟಿತು. ಚಿಕ್ಕ ಹುಡುಗಿ ಮನೆಯ ರೀತಿಗಳಿಗೆ ಬೇಗನೆ ಹೊಂದಿಕೊಳ್ಳುತ್ತಾಳೆ ಅಂತ ತಾಯಿ ಹೇಳುತ್ತಿದ್ದ ಮಾತು ನನ್ನ ನೆನಪಿಗೆ ಬಂತು. ಆ ಕ್ಷಣದಲ್ಲಿ ಅವಳು ಮುಗ್ಧಳಾಗಿ ನನ್ನ ಎದುರು ಕುಳಿತಿದ್ದಳು. ಸ್ವಲ್ಪ ಹೊತ್ತು ನಾವು ಸೌಮ್ಯವಾಗಿ ಮಾತನಾಡಿದೆವು. ಬಳಿಕ ಒಂದು ಸಂಭ್ರಮದ ನೆನಪಿಗಾಗಿ ನಾನವಳಿಗೆ ಪುಟ್ಟ ಚಿನ್ನದ ಲಾಕೆಟ್ ಅನ್ನು ಉಡುಗೊರೆಯಾಗಿ ನೀಡಿದೆ. ಅವಳು ಸಂತೋಷದಿಂದ ಅರಳಿದಳು. ಸ್ವಲ್ಪ ಹಿಂಜರಿಕೆಯಿಂದ, ದಯವಿಟ್ಟು ಇದನ್ನು ನೀವೇ ಧರಿಸ್ತೀರಾ ನನಗೆ ಎಂದು ಹೇಳಿದಳು. ನಾನವಳ ಕಣ್ಣುಗಳಲ್ಲೇ ತೋಯ್ದು ನೋಡ್ತಿದ್ದೆ. ನಂತರ ನಿಧಾನವಾಗಿ ಲಾಕೆಟ್ ಅನ್ನು ಅವಳ ಕುತ್ತಿಗೆಗೆ ಹಾಕಿದೆ. ನನ್ನ ಬೆರಳುಗಳು ಅವಳ ಕುತ್ತಿಗೆಯನ್ನು ಸಣ್ಣದಾಗಿ ಸ್ಪರ್ಶಿಸಿದ ಕ್ಷಣದಲ್ಲಿ ನನ್ನೊಳಗೆ ವಿಚಿತ್ರವಾದ ನಡುಕ ಮೂಡಿತು. ನನ್ನನ್ನು ನಿಯಂತ್ರಿಸುವುದು ಸುಲಭವಾಗಿರಲಿಲ್ಲ. ಅವಳ ಮುಗ್ಧ ಸೌಂದರ್ಯ ಮತ್ತು ಸಾಮೀಪ್ಯವು ನನ್ನನ್ನು ಅಶಾಂತಗೊಳಿಸ್ತಿತ್ತು. ಅದೇ ಕ್ಷಣದಲ್ಲಿ ನಾನು ಎದ್ದು ಬಟ್ಟೆ ಬದಲಾಯಿಸಲು ಹೊರಟೆ. ಅವಳು ಆರಾಮವಾಗಿ ಮಲಗಲು ಅವಕಾಶ ಕೊಡಬೇಕು ಅಂತ ಬಹಳ ಹೊತ್ತು ಬಾತ್ರೂಮ್ನಲ್ಲೇ ಉಳಿದೆ. ಆದರೆ ಹೊರಗೆ ಬಂದಾಗ ಅವಳಿನ್ನೂ ಅದೇ ಸ್ಥಳದಲ್ಲಿ ಕುಳಿತು ನನ್ನನ್ನು ನೋಡುತ್ತಿರುವುದನ್ನು ಗಮನಿಸಿದೆ. ಮೃದುವಾಗಿ ಅವಳು ಹೇಳಿದಳು, ಈಗ ನೀವು ಕೂಡ ಬಟ್ಟೆ ಬದಲಿಸಿ ಮಲಗಿ. ಅವಳ ಧ್ವನಿಯಲ್ಲಿ ಯಾವ ಒತ್ತಡವೂ ಇಲ್ಲ, ಯಾವ ಭಯವೂ ಇಲ್ಲ, ಕೇವಲ ನಿರಾಳತೆ ಮಾತ್ರ.
ನಾನು ಸದ್ದಿಲ್ಲದೆ ಹಾಸಿಗೆಯ ಅಂಚಿನಲ್ಲಿ ಮಲಗಿದೆ. ಅದು ನಮ್ಮ ಮದುವೆಯ ಮೊದಲ ರಾತ್ರಿ. ನನ್ನ ಹೃದಯದಲ್ಲಿ ಕೆಲವು ಆಸೆಗಳಿದ್ದರೂ ಅವಳ ಮುಗ್ಧತೆ ಎಲ್ಲವನ್ನೂ ತಡೆ ಹಿಡಿದಿತ್ತು. ಅವಳ ನಂಬಿಕೆಯನ್ನು ಮುರಿಯಲು ನನಗೆ ಆತುರ ಇರಲಿಲ್ಲ. ಸ್ವಲ್ಪ ಹೊತ್ತಿನ ನಂತರ ಅವಳು ನಿಧಾನವಾಗಿ ಹಿಂತಿರುಗಿ ನನ್ನ ಪಕ್ಕದಲ್ಲೇ ಹಾಸಿಗೆಯಲ್ಲಿ ಮಲಗಿದಳು. ನಾನು ಅವಳು ಮೌನವಾಗಿ ಒಂದು ಮೂಲೆಯಲ್ಲಿ ಮಲಗುತ್ತಾಳೆ ಅಂತ ಭಾವಿಸಿದ್ದೆ. ಆದರೆ ಅವಳು ನಿಧಾನವಾಗಿ ನನ್ನತ್ತ ಸರಿದು ನನ್ನ ಕೈ ಹಿಡಿದು ಮಾತನಾಡಲು ಪ್ರಾರಂಭಿಸಿದಳು. ಲಾಕೆಟ್ ತೋರಿಸುತ್ತಾ, ಇದು ನನಗೆ ಹೇಗೆ ಕಾಣ್ತಿದೆ ಎಂದು ಕೇಳಿದಳು. ಯಾವುದೇ ಅಲಂಕಾರವಿಲ್ಲದೆ ಅವಳ ಮುಖ ಹೊಳೆಯುತ್ತಿತ್ತು. ಅವಳ ಕಣ್ಣುಗಳಲ್ಲಿ ಒಂದೇ ಒಂದು ಭಾವನೆ ಸ್ಪಷ್ಟವಾಗಿತ್ತು, ಆತ್ಮೀಯತೆ. ನಾನವಳೊಂದಿಗೆ ಸ್ವಲ್ಪ ಹೊತ್ತು ಮಾತಾಡಿ ಅವಳನ್ನು ಮಲಗಿಸಿದೆ. ಆದರೆ ನಾನು ಇಡೀ ರಾತ್ರಿ ಅಕ್ಕಪಕ್ಕಕ್ಕೆ ತಿರುಗುತ್ತಲೇ ಇದ್ದೆ. ಬೆಳಿಗ್ಗೆಯಾದ ತಕ್ಷಣ ಎದ್ದು ಹೊರಗೆ ಹೋದೆ. ಅಲ್ಲಿ ತಾಯಿ ನನ್ನನ್ನು ನೋಡಿ ಕೇಳಿದರು, ನಿನ್ನ ವಧು ನಿನ್ಗೆ ಹೇಗೆ ಇಷ್ಟವಾದ್ಲಾ? ತಾಯಿ ಕೇಳಿದಾಗ ನಾನು ಸ್ವಲ್ಪ ಹಿಂಜರಿಕೆಯಿಂದ ಉತ್ತರಿಸಿದೆ, ಹುಡುಗಿ ತುಂಬಾ ಚಂದವಾಗಿದ್ದಾಳೆ, ಆದ್ರೆ ಅವಳು ಇನ್ನೂ ಚಿಕ್ಕವಳು. ಈ ಸಂಬಂಧ ಇನ್ನೂ 2 ವರ್ಷಗಳ ನಂತರ ನಡೆದಿದ್ರೆ ಒಳ್ಳೆಯದಾಗ್ತಿತ್ತು. ಇದನ್ನು ಕೇಳಿ ತಾಯಿ ಕೋಪಗೊಂಡರು. ಅವಳು ಈಗಾಗಲೇ ವಯಸ್ಕಳಾಗಿದ್ದಾಳೆ, ಮದುವೆಯ ವಯಸ್ಸಿಗೆ ಬಂದಿದ್ದಾಳೆ. ಈಗ ಅವಳೊಂದಿಗೆ ಯಾವುದೇ ಅಂತರವನ್ನು ಕಾಯ್ದುಕೊಳ್ಬೇಡ. ಅವಳು ನಿನ್ನ ಹೆಂಡತಿ, ಅವಳಿಗೆ ಎಲ್ಲ ಹಕ್ಕುಗಳಿವೆ. ಬೇಗನೆ ಅಜ್ಜಿಯಾಗುವ ಶುಭ ಸುದ್ದಿಯನ್ನು ನನಗೆ ತಂದುಕೊಡು ಎಂದು ತಾಯಿ ಹೇಳಿದರು. ತಾಯಿ ಹೇಳಿದ್ದನ್ನು ನಾನು ಅರ್ಥ ಮಾಡಿಕೊಂಡೆ. ಆದರೆ ನನ್ನೊಳಗೆ ಸಂಘರ್ಷ ನಡೆಯುತ್ತಿತ್ತು. ನಾನು ಬಲಿಷ್ಠ ಪುರುಷ, ಅವಳು ಸಣ್ಣ ಹುಡುಗಿ. ಅವಳು ಈ ಸಂಬಂಧವನ್ನು ನಿಜವಾಗಿ ತಾಳಬಹುದೇ ಎಂಬ ಪ್ರಶ್ನೆ ನನ್ನ ಮನಸ್ಸಿನಲ್ಲಿ ಮೂಡಿತ್ತು. ಅದೇ ವೇಳೆಗೆ ಅವಳು ಸಿದ್ಧಳಾಗಿ ಕೋಣೆಯಿಂದ ಹೊರಬಂದಳು. ತಾಯಿ ಅವಳನ್ನು ತಬ್ಬಿಕೊಂಡು ಪ್ರೀತಿಯಿಂದ ಮಾತನಾಡಿದರು. ನಾನು ಕೂಡ ಅವಳನ್ನು ನೋಡಿದೆ. ಆದರೆ ಅವಳ ಮುಖದಲ್ಲಿ ನಗು ಕಾಣಿಸ್ಲಿಲ್ಲ. ಅವಳ ಮುಖದಲ್ಲಿ ಕೋಪ ಮಾತ್ರ ಇತ್ತು. ನನ್ನ ಭಾವನೆಗಳನ್ನು ನೀನು ಅರ್ಥ ಮಾಡಿಕೊಳ್ಳೋದಿಲ್ಲ ಎಂದು ಅವಳ ಕಣ್ಣುಗಳು ಹೇಳುತ್ತಿದ್ದಂತೆಯೇ ಕಂಡವು. ನಾನು ಅವಳಿಗಾಗಿ ಸರಿಯಾದ ನಿರ್ಧಾರ ತೆಗೆದುಕೊಳ್ಳುತ್ತಿದ್ದೇನೆಂಬ ಭಾವನೆ ನನ್ನಲ್ಲಿತ್ತು. ಆದರೆ ಅವಳ ಮುಖ ಇಡೀ ದಿನ ನನ್ನ ಕಣ್ಣುಗಳ ಮುಂದೆ ತಿರುಗಾಡುತ್ತಲೇ ಇತ್ತು. ನಮ್ಮ ಕುಟುಂಬದಲ್ಲಿ ಹುಡುಗಿಯರು ಚಿಕ್ಕ ವಯಸ್ಸಿನಲ್ಲೇ ಮದುವೆಯಾಗೋದು ಸಾಮಾನ್ಯ. ನನ್ನ ಸಹೋದರಿಯರು 18-19ನೇ ವಯಸ್ಸಿನಲ್ಲೇ ಮದುವೆಯಾಗಿದ್ದರು. ಆದರೆ ನಾನು ಸ್ವಲ್ಪ ವಿಭಿನ್ನವಾಗಿ ಯೋಚಿಸುವವನಾಗಿದ್ದೆ. ನಾನು ವಿದ್ಯಾಭ್ಯಾಸ ಮಾಡಿ ವೃತ್ತಿ ಜೀವನವನ್ನು ಕಟ್ಟಿಕೊಂಡೆ. ಮದುವೆಗೆ ಒಪ್ಪಿಕೊಂಡಾಗ ತಾಯಿ ಕೆಲವೇ ದಿನಗಳಲ್ಲಿ ತನ್ನ ಆಯ್ಕೆಯ ಹುಡುಗಿಯನ್ನು ಕಂಡುಕೊಂಡರು. ಅವಳು ಮುಗ್ಧಳು, ಸುಂದರಳು ಅಂದಾಗ ನನಗೆ ಸಂತೋಷವಾಯಿತು. ಆದರೆ ಆ ಮುಗ್ಧತೆ ನನ್ನನ್ನು ಇಷ್ಟು ಗೊಂದಲಕ್ಕೊಳಪಡಿಸುತ್ತದೆ ಎಂದು ನಾನು ಊಹಿಸಿರಲಿಲ್ಲ. ಈಗ ನನ್ನ ಕನಸುಗಳು, ನನ್ನ ತಾಯಿಯ ನಿರೀಕ್ಷೆಗಳು ಮತ್ತು ನನ್ನ ಹೆಂಡತಿಯ ಚಿಕ್ಕ ವಯಸ್ಸು, ಈ ಮೂರರ ನಡುವೆ ನಾನು ಸಿಲುಕಿಕೊಂಡಿದ್ದೆ. ಮರುದಿನ ಅವಳನ್ನು ನೋಡಿದಾಗ ಅವಳು ಮೊದಲ ದಿನಕ್ಕಿಂತಲೂ ಹೆಚ್ಚು ಸುಂದರಳಾಗಿ ತೋರುತ್ತಿದ್ದಳು. ಅವಳ ಮುಗ್ಧತೆಯಲ್ಲಿ ಒಂದು ವಿಚಿತ್ರ ಆಕರ್ಷಣೆ ಇತ್ತು. ನಾನವಳನ್ನು ನೋಡುವುದನ್ನು ನಿಲ್ಲಿಸಲು ಸಾಧ್ಯವಾಗುತ್ತಿರಲಿಲ್ಲ.
ಅವಳು ನನಗೆ ಒಂದು ಪರೀಕ್ಷೆಯಂತಾಗಿದ್ದಳು. ಅವಳನ್ನು ನೋಡೋದೇ ನನ್ನಲ್ಲಿ ಆಸೆಯನ್ನು ಹುಟ್ಟು ಹಾಕ್ತಿತ್ತು. ಆದರೆ ಅದೇ ಸಮಯದಲ್ಲಿ ಆತಂಕವೂ ಮೂಡಿಸ್ತಿತ್ತು. ಒಮ್ಮೆ ನಾನು ಅವಳ ಕೈ ಹಿಡಿಯಲು ಪ್ರಯತ್ನಿಸಿದೆ. ಆದರೆ ಅವಳು ಕೋಪಗೊಂಡು ಹಿಂದೆ ಸರಿದಳು. ಅವಳ ಈ ಬಾಲಿಶ ವರ್ತನೆ ನನಗೆ ನಗು ತರಿಸಿತು. ಆಗ ನನಗೆ ಅರಿವಾಯಿತು, ಬಹುಶಃ ಬೆಳಗ್ಗೆ ನಾನು ಅವಳನ್ನು ಒಂಟಿಯಾಗಿ ಬಿಟ್ಟು ಹೊರಗೆ ಹೋದದ್ದಕ್ಕೆ ಅವಳು ಕೋಪಗೊಂಡಿರಬಹುದು ಎಂದು. ಅವಳು ಇಷ್ಟೊಂದು ಬೇಸರಗೊಳ್ಳುತ್ತಾಳೆಂದು ನಾನು ಊಹಿಸಿರಲಿಲ್ಲ. ಆದರೆ ಅವಳ ಮಾತುಗಳನ್ನು ಕೇಳಿ ನಾನು ದಿಗ್ಭ್ರಮೆಗೊಂಡೆ. ಅವಳು ಹೇಳಿದಳು, ನೀವು ನನ್ನನ್ನು ಮುಟ್ಲೇ ಇಲ್ಲ. ನೀವು ನನ್ನಿಂದ ಯಾಕೆ ದೂರವಾಗ್ತಿದ್ದೀರಾ? ನೀವ್ಯಾಕೆ ಓಡಿ ಹೋಗ್ತಿದ್ದೀರಾ? ಅವಳ ಹೇಳಿಕೆ ನನಗೆ ಆಶ್ಚರ್ಯ ಉಂಟು ಮಾಡಿತು. ಅವಳು ಇಷ್ಟೊಂದು ಕೋಪಗೊಳ್ಳುತ್ತಾಳೆಂದು ನಾನು ಊಹಿಸಲು ಸಾಧ್ಯವಾಗಲಿಲ್ಲ. ವಾಸ್ತವವಾಗಿ ನಾನು ಅವಳನ್ನು ನಿರ್ಲಕ್ಷಿಸುತ್ತಿದ್ದೆ, ಯಾಕಂದ್ರೆ ಅವಳು ಇನ್ನೂ ಮೊದಲ ರಾತ್ರಿಯ ಸಂಬಂಧವನ್ನು ಅರ್ಥ ಮಾಡಿಕೊಳ್ಳಲು ಸಿದ್ಧಳಿಲ್ಲವೆಂದು ನನಗೆ ಅನಿಸಿತ್ತು. ನಾನು ಮುಗುಳ್ನಗುತ್ತಾ ಅವಳಿಗೆ ಹೇಳಿದೆ, ಅಂಥದ್ದೇನೂ ಇಲ್ಲ, ನನಗೆ ನೀನು ತುಂಬಾ ಇಷ್ಟ. ಈ ಮದುವೆಯಿಂದ ನನಗೆ ತುಂಬಾ ಸಂತೋಷವಾಗಿದೆ. ಆದರೆ ಒಳಗೊಳಗೆ ಅವಳ ಚಿಕ್ಕ ವಯಸ್ಸಿನ ಬಗ್ಗೆ ನನ್ನ ಚಿಂತೆಯು ಇನ್ನೂ ಉಳಿದಿತ್ತು. ನಾನವಳಿಗೆ ವಿವರಿಸಿದೆ, ಸದ್ಯಕ್ಕೆ ನಾವು ಸ್ವಲ್ಪ ಕಾಲ ಕೇವಲ ಸ್ನೇಹಿತರಾಗೇ ಇರೋಣ. ಆದರೆ ಅವಳು ಅದನ್ನು ಸ್ವೀಕರಿಸಲು ಸಿದ್ಧಳಿರಲಿಲ್ಲ. ಕೋಪದಿಂದ ಅವಳು ಹೇಳಿದಳು, ನಾನು ನಿನ್ನ ಪ್ರಭಾವಕ್ಕೆ ಒಳಗಾಗುವ ಮಗುವಲ್ಲ. ಅವಳ ಅಜಾಗರೂಕತೆ ಮತ್ತು ಮುಗ್ಧತೆ ಎರಡೂ ನನ್ನನ್ನು ಗೊಂದಲಕ್ಕೊಳಪಡಿಸುತ್ತಿದ್ದವು. ಮಾತುಕತೆಯ ಮಧ್ಯೆ ಕೆಲವೊಮ್ಮೆ ಅವಳು ನನ್ನನ್ನು ತಬ್ಬಿಕೊಳ್ಳುತ್ತಿದ್ದಳು, ಕೆಲವೊಮ್ಮೆ ಕಿಡಿಗೇಡಿತನ ಮಾಡುತ್ತಿದ್ದಳು, ಮತ್ತೊಮ್ಮೆ ನನ್ನ ಕಣ್ಣುಗಳೊಳಗೆ ದೀರ್ಘವಾಗಿ ನೋಡುತ್ತಿದ್ದಳು. ನಾನು ತೊಂದರೆಯಲ್ಲಿ ಸಿಲುಕ್ತಿದ್ದೆ. ಆದರೆ ಅವಳ ಮುಗ್ಧ ನಗು ನನ್ನನ್ನು ಮತ್ತೆ ತಡೆಯುತ್ತಿತ್ತು. ಕೆಲವು ವರ್ಷಗಳ ಕಾಲ ಕಾಯೋದು ನನಗೆ ಕಷ್ಟಕರವಾಗಿತ್ತು. ಆದರೆ ಅವಳ ಮುಗ್ಧತೆಯು ನನ್ನನ್ನು ಮಂತ್ರಮುಗ್ಧನನ್ನಾಗಿಸ್ತಿತ್ತು. ಅವಳ ಅಪ್ರಬುದ್ಧತೆಯ ಮಧ್ಯೆಯೇ ನಾನವಳೊಂದಿಗೆ ದೈಹಿಕ ಸಂಬಂಧ ಹೊಂದಿದರೆ ಅವಳು ನನಗೆ ಭಯಪಟ್ಟು ದೂರವಾಗಿ ಬಿಡುತ್ತಾಳೆ ಎಂಬ ಭಯ ಯಾವಾಗಲೂ ನನ್ನ ಮನಸ್ಸಿನಲ್ಲಿತ್ತು. ನಾನು ಅವಳಿಗಿಂತ ತುಂಬಾ ಹಿರಿಯವನು. 17 ವರ್ಷದ ಹುಡುಗಿಯ ಮನಸ್ಸು ಮತ್ತು ಆಸೆಗಳನ್ನು ಅರ್ಥ ಮಾಡಿಕೊಳ್ಳೋದು ಸುಲಭವಾಗಿರಲಿಲ್ಲ. ಆದರೆ ಅವಳು ಪ್ರತಿ ಕ್ಷಣವೂ ನನ್ನ ಹತ್ತಿರ ಬರಲು ಬಯಸುತ್ತಿದ್ದಳು. ನಾನವಳಿಗೆ ಅವಕಾಶ ಕೊಡದಿದ್ರೆ ಅವಳು ಸಿಟ್ಟಾಗುತ್ತಿದ್ದಳು, ಕೆಲವೊಮ್ಮೆ ಕೋಪದಿಂದ ದೂರವಾಗುತ್ತಿದ್ದಳು. ನಂತರ ನಾನು ಅವಳನ್ನು ಪ್ರೀತಿಯಿಂದ ಸಮಾಧಾನಪಡಿಸುತ್ತಿದ್ದೆ. ಅವಳ ನೆಚ್ಚಿನ ಆಹಾರವನ್ನು ತಂದು ಅವಳ ಮನಸ್ಥಿತಿಯನ್ನು ಸುಧಾರಿಸುತ್ತಿದ್ದೆ. ಕೆಲವೇ ದಿನಗಳಲ್ಲಿ ನನ್ನ ಹೆಂಡತಿ ನನ್ನ ಜೀವನದ ಅವಿಭಾಜ್ಯ ಅಂಗವಾಗಿ ಬಿಟ್ಟಳು. ನಾನು ಕಚೇರಿಯಿಂದ ಹಿಂತಿರುಗಿದಾಗಲೆಲ್ಲ ಅವಳು ನನ್ನ ಸುತ್ತಲೂ ಸುಳಿದಾಡುತ್ತಿದ್ದಳು, ಮಾತನಾಡುತ್ತಿದ್ದಳು, ತುಂಟತನ ಮಾಡುತ್ತಿದ್ದಳು. ನನಗೆ ಅವಳನ್ನು ನೋಡೋದೇ ಆನಂದವಾಗ್ತಿತ್ತು. ಅವಳೊಂದಿಗೆ ನಗುತ್ತಾ ಕಾಲ ಕಳೆಯುತ್ತಿದ್ದೆ. ಅಂತೆಯೇ ನಮ್ಮ ಸಂಬಂಧ ದಿನದಿಂದ ದಿನಕ್ಕೆ ಬಲವಾಗುತ್ತಾ ಹೋಯಿತು. ಅವಳ ನಗುವನ್ನು ನೋಡಿ ಎಲ್ಲವೂ ಚೆನ್ನಾಗಿ ನಡೆಯುತ್ತಿದೆ ಎಂದು ನನಗೆ ತೋರುತ್ತಿತ್ತು. ಆದರೆ ರಾತ್ರಿಯಾದಾಗ ನಮ್ಮ ನಡುವೆ ಇನ್ನೂ ಒಂದು ಅದೃಶ್ಯ ಪರದೆ ಇತ್ತು ಮತ್ತು ನಾನು ಆ ಅಂತರವನ್ನು ಕಾಯ್ದುಕೊಂಡಿದ್ದೆ. ತಾಯಿ ನನ್ನನ್ನು ನೋಡಿ ತುಂಬಾ ಸಂತೋಷ ಪಡುತ್ತಿದ್ದರು. ಅವರು ಪ್ರತಿದಿನ ಪ್ರಾರ್ಥಿಸುತ್ತಾ ಹೇಳುತ್ತಿದ್ದರು, ಸೊಸೆ, ಬೇಗನೆ ನನಗೆ ಮೊಮ್ಮಗನನ್ನು ಕೊಡು.
ತಾಯಿಯ ಈ ಆಸೆಗಳನ್ನು ಕೇಳಿದಾಗ ನನ್ನ ಹೆಂಡತಿ ಚಂಚಲಳಾಗುತ್ತಿದ್ದಳು. ಅವಳು ನನ್ನ ಹತ್ತಿರ ಬರಲು ಪ್ರಯತ್ನಿಸುತ್ತಿದ್ದಳು. ಆದರೆ ನಾನು ಪ್ರತಿ ಸಾರಿ ನನ್ನನ್ನು ನಿಯಂತ್ರಿಸಿಕೊಂಡು ಅವಳನ್ನು ದೂರ ಸರಿಸುತ್ತಿದ್ದೆ. ನನ್ನ ಆಲೋಚನೆಗಳೊಂದಿಗೆ ಹೋರಾಡೋದು ನನಗೆ ಕಷ್ಟವಾಗ್ತಿತ್ತು. ಅನೇಕ ಬಾರಿ ಎಲ್ಲವನ್ನೂ ಮರೆತು ನನ್ನ ವೈವಾಹಿಕ ಜೀವನವನ್ನು ಅಪ್ಪಿಕೊಂಡು ತಾಯಿಯ ಕನಸನ್ನು ಪೂರೈಸಬೇಕೆಂದು ಯೋಚಿಸಿದ್ದೆ. ಆದರೆ ಪ್ರತಿ ಸಾರಿ ನನ್ನ ಆತ್ಮಸಾಕ್ಷಿಯೇ ನನ್ನನ್ನು ತಡೆಗಟ್ಟಿತು. ಅವಳ ಸುಂದರ ಮೈಬಣ್ಣ, ಪುಟ್ಟ ದೇಹ ಮತ್ತು ಮುಗ್ಧತೆಯನ್ನು ನೋಡಿದಾಗ ನನ್ನೊಳಗೆ ನಿಯಂತ್ರಣ ಕಳೆದುಕೊಳ್ಳುವ ಭಾವನೆ ಮೂಡುತ್ತಿತ್ತು. ಆದರೆ ನಾನು ಯೋಚಿಸಿದೆ, ಒಮ್ಮೆ ನಾನವಳನ್ನು ನನ್ನ ಹತ್ತಿರಕ್ಕೆ ಕರೆತಂದ್ರೆ ಆಗ ನನ್ನನ್ನು ನಿಯಂತ್ರಿಸಿಕೊಳ್ಳೋದು ಕಷ್ಟವಾಗ್ತಿತ್ತು. ಮದುವೆಯಾಗಿ ಈಗ 2 ತಿಂಗಳು ಕಳೆದಿತ್ತು. ಈ ಅವಧಿಯಲ್ಲಿ ನಾನು ಅವಳನ್ನು ಹಲವಾರು ಬಾರಿ ದೂರ ಸರಿಸಿದ್ದೆ ಮತ್ತು ಪ್ರತಿ ಸಾರಿ ಅವಳು ನನ್ನ ಮೇಲೆ ಕೋಪಗೊಂಡಿದ್ದಳು. ಒಂದು ದಿನ ಕಚೇರಿಯಿಂದ ಮನೆಗೆ ಹಿಂತಿರುಗಿದಾಗ ವಾತಾವರಣ ಸ್ವಲ್ಪ ಭಿನ್ನವಾಗಿ ಕಾಣಿಸಿತು. ನನ್ನ ಹೆಂಡತಿ ಗಂಭೀರವಾಗಿ ಕಾಣುತ್ತಿದ್ದಳು. ತಾಯಿ ಕೂಡ ಮೌನವಾಗಿದ್ದಳು. ಮೊದಲು ನಾನು ಮನೆಗೆ ಬಂದಾಗ ತಾಯಿ ಮತ್ತು ಹೆಂಡತಿ ಒಟ್ಟಿಗೆ ಕುಳಿತು ಮಾತನಾಡುತ್ತಿದ್ದರು, ನಗುತ್ತಿದ್ದರು. ಆದರೆ ಇಂದು ನನ್ನ ಹೆಂಡತಿ ಒಂದು ಮೂಲೆಯಲ್ಲಿ ತಲೆಬಾಗಿ ಕುಳಿತಿದ್ದಳು ಮತ್ತು ತಾಯಿ ಕೆಲಸದಲ್ಲಿ ತೊಡಗಿಸಿಕೊಂಡಿದ್ದರು. ಆ ಮೌನದ ವಾತಾವರಣದ ಗಂಭೀರತೆಯನ್ನು ಅನುಭವಿಸುತ್ತಾ ನಾನು ತಾಯಿಯ ಬಳಿ ಕುಳಿತುಕೊಂಡೆ. ತಾಯಿ ನನ್ನ ಹಣೆಗೆ ಮುತ್ತಿಟ್ಟು ಆಶೀರ್ವದಿಸಿದರು. ಆ ಕ್ಷಣದಲ್ಲಿ ನನ್ನ ಹೆಂಡತಿ ನನ್ನತ್ತ ಒಂದಿಷ್ಟು ನೋಡಿದಳು ಮತ್ತು ನಂತರ ಸದ್ದಿಲ್ಲದೆ ತನ್ನ ಕೋಣೆಗೆ ಹೋದಳು. ನನ್ನ ತಾಯಿ ಮತ್ತು ಹೆಂಡತಿಯ ನಡುವೆ ಏನೋ ಸಂಭವಿಸಿರಬೇಕು ಎಂಬ ಅನುಮಾನ ನನಗೆ ಬಂತು. ಬಹುಶಃ ನನ್ನಿಂದಾಗಿ ಜಗಳವಾಯಿತು ಎಂದುಕೊಂಡೆ. ಆದರೆ ಬಯಸಿದರೂ ನಾನು ತಾಯಿಯನ್ನು ಏನನ್ನೂ ಕೇಳಲು ಸಾಧ್ಯವಾಗಲಿಲ್ಲ. ತಾಯಿಯೂ ಏನೂ ಹೇಳಿಲ್ಲ, ಧೈರ್ಯ ತಂದುಕೊಳ್ಳಲಿಲ್ಲ. ನಾನು ಕಾಯುತ್ತಲೇ ಇದ್ದೆ. ಆದರೆ ನನ್ನ ಹೆಂಡತಿ ಕೋಣೆಯಿಂದ ಹೊರಗೆ ಬಂದಿರಲಿಲ್ಲ. ತಾಯಿ ಈಗಾಗಲೇ ಊಟ ಮಾಡಿದ್ದಾರೆಂದು ನನಗೆ ತಿಳಿಸಿದ್ರು. ನಾನು ಸದ್ದಿಲ್ಲದೆ ಊಟ ಮುಗಿಸಿದೆ. ರಾತ್ರಿ ನಾನು ನನ್ನ ಕೋಣೆಗೆ ಹೋದಾಗ ಅವಳು ಹಾಸಿಗೆಯ ಮೇಲೆ ಮುಖವನ್ನು ಒಂದು ಬದಿಗೆ ತಿರುಗಿಸಿಕೊಂಡು ಮಲಗಿರುವುದನ್ನು ನೋಡಿದೆ. ನಾನು ಅವಳೊಂದಿಗೆ ಮಾತನಾಡಲು ಪ್ರಯತ್ನಿಸಿದರೂ ಅವಳ ನಡವಳಿಕೆ ಸಂಪೂರ್ಣ ಮೌನವಾಗಿತ್ತು. ಆ ರಾತ್ರಿ ಅವಳು ನನ್ನಿಂದ ಸಂಪೂರ್ಣವಾಗಿ ದೂರವಾಗಿದ್ದಂತೆ ತೋರುತ್ತಿತ್ತು. ನಾನು ದಣಿದಿದ್ದೆ. ಹೀಗಾಗಿ ನನ್ನ ಸ್ಥಳದಲ್ಲಿ ಮಲಗಿದೆ. ಆದರೆ ಮಧ್ಯರಾತ್ರಿ ನಿದ್ರೆಯಲ್ಲಿದ್ದಾಗ ಯಾವುದೋ ಮೃದುವಾದ ವಸ್ತುವಿನ ಸ್ಪರ್ಶವನ್ನು ಅನುಭವಿಸಿದೆ. ನಾನು ಬದಿಯನ್ನು ಬದಲಾಯಿಸಲು ಪ್ರಯತ್ನಿಸಿದೆ. ಆದರೆ ದೇಹ ಎಲ್ಲೋ ಸಿಲುಕಿಕೊಂಡಂತೆ ಭಾಸವಾಯಿತು. ನಿದ್ರೆಯಲ್ಲೇ ಏನೋ ವಿಚಿತ್ರವೆನಿಸ್ತಿತ್ತು. ನಿಧಾನವಾಗಿ ಕಣ್ಣು ತೆರೆದಾಗ ನನಗೆ ಆಘಾತವಾಯಿತು. ನನ್ನ ಹೆಂಡತಿ ನನ್ನ ಪಕ್ಕದಲ್ಲಿ ಕುಳಿತಿದ್ದಳು ಮತ್ತು ನನ್ನ ಕೈಗಳು ಹಾಗೂ ಕಾಲುಗಳನ್ನು ಬಲವಾದ ಬಟ್ಟೆಯಿಂದ ಕಟ್ಟಲಾಗಿತ್ತು. ನಾನು ದಿಗ್ಭ್ರಮೆಗೊಂಡು ಆಶ್ಚರ್ಯದಿಂದ ಕೇಳಿದೆ, ಇದೇನು, ನನ್ನನ್ನು ಯಾಕೆ ಕಟ್ಟಿದ್ಯಾ? ಅವಳು ಮುಗುಳ್ನಕ್ಕು ತನ್ನ ಭುಜಗಳನ್ನು ಎತ್ತಿ ನಿಧಾನವಾಗಿ ಉತ್ತರಿಸಿದಳು, ಯಾಕಂದ್ರೆ ನೀವು ನನ್ನನ್ನು ಯಾವಾಗಲೂ ಮನವೊಲಿಸ್ತಿದ್ರಿ. ಈಗ ನಾನು ಒಪ್ಪಿಕೊಂಡಿದ್ದೇನೆ. ಅವಳ ಕಣ್ಣುಗಳಲ್ಲಿ ಹಳೆಯ ಕಿಡಿಗೇಡಿತನದ ಮಿಂಚು ಹೊಳೆಯುತ್ತಿತ್ತು. ನಾನು ಆಳವಾದ ಉಸಿರೆಳೆದಿಟ್ಟು ಹೇಳಿದೆ, ಸರಿ, ಈಗ ಅದನ್ನು ಬಿಡು, ಕುಳಿತು ಮಾತನಾಡೋಣ. ಆದರೆ ಅವಳು ಒಪ್ಪಲಿಲ್ಲ. ತಲೆ ಅಲ್ಲಾಡಿಸುತ್ತಾ ಹೇಳಿದಳು, ಇಲ್ಲ, ನಾನು ಒಪ್ಪಿಕೊಂಡಿದ್ದೇನೆ. ಆದರೆ ಏನಾಯಿತು ಎಂಬುದನ್ನು ನಿಮಗೆ ನಾನು ಹೇಳುತ್ತೇನೆ. ಅವಳ ಮಾತು ಕೇಳಿ ನನಗೆ ಆಶ್ಚರ್ಯವಾಯಿತು. ಈ ಬಾರಿ ಅವಳ ಧ್ವನಿಯಲ್ಲಿ ಹಾಸ್ಯ ಕಡಿಮೆ, ವಿರಾಮ ಹೆಚ್ಚು. ನಾನು ಮೃದುವಾಗಿ ಕೇಳಿದೆ, ಇಂದು ಅಮ್ಮನಿಗೆ ಏನಾಯಿತು ನನಗೆ ಹೇಳು. ಆದರೆ ಅವಳು ನನ್ನ ಮಾತನ್ನು ನಿರ್ಲಕ್ಷಿಸಿ ಮೌನವಾಗಿ ನನ್ನ ಹತ್ತಿರ ಬಂದಳು. ನಾನು ಪುನಃ ಪುನಃ ವಿನಂತಿಸುತ್ತಿದ್ದೆ, ಅದನ್ನು ಬಿಡು, ನಾನು ಮಾತನಾಡಲು ಬಯಸುತ್ತೇನೆ. ಆದರೆ ಪ್ರತಿ ಬಾರಿಯೂ ಅವಳು ಇನ್ನಷ್ಟು ಹತ್ತಿರ ಬರುತ್ತಿದ್ದಳು. ಕೊನೆಗೆ ಅವಳು ನನ್ನ ಮುಖದ ಬಳಿ ಬಾಗಿ ನಿಧಾನವಾಗಿ ಹೇಳಿದಳು, ನಿಮ್ಮನ್ನು ಹೀಗೆ ಕಟ್ಟಿ ಹಾಕಿದ್ರೇನೆ ನೀವು ತುಂಬಾ ಚೆನ್ನಾಗಿ ಕಾಣ್ತೀರಾ. ಈಗ ನೀವು ನನ್ನನ್ನು ದೂರ ತಳ್ಳಲು ಸಾಧ್ಯ ಇಲ್ಲ. ಅವಳ ಮಾತು ಕೇಳಿ ನನ್ನ ಒಳಗೆ ಆತಂಕ ಮೂಡಿತು. ಅವಳ ಮುಗ್ಧ ಕಿರುಕುಳಗಳು ಯಾವಾಗಲೂ ನನಗೆ ನಗು ತರುತ್ತಿದ್ದವು. ಆದರೆ ಇಂದು ಅವಳ ವರ್ತನೆಯಲ್ಲಿ ಏನೋ ವಿಭಿನ್ನವಾಗಿತ್ತು. ನಾನು ಮತ್ತೆ ವಿವರಿಸಲು ಪ್ರಯತ್ನಿಸಿದೆ. ನೋಡು, ಇದು ತಮಾಷೆಯ ವಿಷಯ ಅಲ್ಲ, ನನ್ನನ್ನು ಬಿಡು ಎಂದು ನಾನು ಮತ್ತೆ ಬೇಡಿಕೊಂಡೆ. ಆದರೆ ಈ ಬಾರಿ ಅವಳ ಕಣ್ಣುಗಳಲ್ಲಿ ದುಷ್ಕೃತ್ಯದ ಬದಲಿಗೆ ವಿಚಿತ್ರವಾದ ಗಂಭೀರತೆ ಇತ್ತು. ಅವಳು ನನ್ನ ಮೇಲೆ ಸಂಪೂರ್ಣವಾಗಿ ಆವರಿಸಿಕೊಂಡಳು. ಆ ಕ್ಷಣದಲ್ಲಿ ಅವಳ ಮುಗ್ಧತೆಯ ಹಿಂದೆ ಅಡಗಿದ್ದ ನನ್ನನ್ನು ಸಂಪೂರ್ಣವಾಗಿ ತನ್ನದೇ ಎಂದು ಒಪ್ಪಿಕೊಂಡ ಪ್ರಬುದ್ಧ ಹುಡುಗಿಯನ್ನು ನಾನು ಮೊದಲ ಬಾರಿಗೆ ಕಂಡೆ. ನಾನು ಬೆಚ್ಚಿ ಬಿದ್ದೆ. ಮತ್ತೊಮ್ಮೆ ನಾನು ಅವಳಿಗೆ ಕೈಗಳನ್ನು ಬಿಚ್ಚಲು ವಿನಂತಿಸಿದೆ. ಆದರೆ ಮುಂದಿನ ಕ್ಷಣ ಅವಳು ನನ್ನನ್ನು ಮೂಕನನ್ನಾಗಿ ಮಾಡಿದಳು. ಮರುದಿನ ನಾನು ತಾಯಿಯ ಮುಂದೆ ಹೋದಾಗ ಅವಳನ್ನು ನೋಡಿದ ತಕ್ಷಣ ನಾನು ಕಣ್ಣು ತಪ್ಪಿಸಿಕೊಂಡೆ. ತಾಯಿ ಕೇಳಲು ಪ್ರಾರಂಭಿಸಿದ್ರು, ನಿನ್ನ ಹೆಂಡತಿ ಇಷ್ಟು ಹೊತ್ತಿಗೂ ಕೋಣೆಯಿಂದ ಹೊರಗೆ ಯಾಕೆ ಬಂದಿಲ್ಲ? ನಾನು ತಾಯಿಯ ಪಕ್ಕದಲ್ಲಿ ಕುಳಿತು ತಲೆಯನ್ನು ಹಿಡಿದುಕೊಂಡು ಹೇಳಿದೆ, ನೀವಿಂಥ ಚಿಕ್ಕ ಹುಡುಗಿಯನ್ನು ಸೊಸೆಯಾಗಿ ತಂದಿದ್ದೀರಿ. ಆದರೆ ಅವಳಿಗೆ ಅರ್ಥ ಮಾಡಿಕೊಡುವ ಬದಲು ನೀವು ಅವಳ ಮೇಲೆ ಆರೋಪ ಮಾಡ್ತಿದ್ದೀರಿ. ಮದುವೆಯ ಸಮಯದಲ್ಲಿ ತಾಯಿ ಎಲ್ಲರ ಮುಂದೆ ಹೇಳ್ತಿದ್ರೆಂಬುದು ನನಗೆ ನೆನಪಾಯಿತು. ಅವಳು ನನ್ನ ಸೊಸೆ ಅಲ್ಲ, ಅವಳು ನನ್ನ ಮಗಳು. ನಾನವಳನ್ನು ನನ್ನ ಮಗಳಂತೆ ನೋಡಿಕೊಳ್ಳುತ್ತೇನೆ. ನಾನೆಂದಿಗೂ ಮುಂಗೋಪದ ಅತ್ತೆಯಾಗೋದಿಲ್ಲ. ಆದರೆ ಮದುವೆಯಾದ 2 ತಿಂಗಳಲ್ಲೇ ತಾಯಿಯ ತಾಳ್ಮೆ ಕುಗ್ಗಿಬಿಟ್ಟಿತ್ತು. ಒಂದು ದಿನ ನಾನು ಕೆಲಸಕ್ಕೆ ಹೋದಾಗ ತಾಯಿ ನನ್ನ ಹೆಂಡತಿಯನ್ನು ಗದರಿಸಿ ಹಲವಾರು ಮಾತುಗಳನ್ನು ಹೇಳಿದ್ದರು. ನಾನು ಇದರ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದಾಗ ತಾಯಿ ಕೋಪದಿಂದ ಹೇಳಿದರು, ನಾನವಳನ್ನು ನನ್ನ ಮಗಳೆಂದು ಪರಿಗಣಿಸಿದ್ದೇನೆ. ಆದರೆ ನನ್ನ ಹೆಣ್ಣು ಮಕ್ಕಳಿಂದಲೂ ಇಂತಹ ನಿರ್ಲಕ್ಷ್ಯವನ್ನು ನಾನು ಸಹಿಸಲಾರೆ. ವಿವಾಹಿತ ಹುಡುಗಿಯರು ಜವಾಬ್ದಾರಿಯುತವಾಗಿರಬೇಕು. ಆದರೆ ಅವಳು ಇನ್ನೂ ನಿನ್ನ ಮುಂದೆ ಮಗುವಿನಂತೆ ವರ್ತಿಸ್ತಿದ್ದಾಳೆ. ನಾನು ಮೌನವಾಗಿದ್ದೆ. ಆ ಕ್ಷಣದಲ್ಲಿ ಒಂದು ರಾತ್ರಿಯ ನೆನಪು ನನ್ನ ಮನಸ್ಸನ್ನು ಕಾಡಿತು. ನಾನವಳಿಗೆ ಎಲ್ಲವನ್ನೂ ವಿವರಿಸಿದ ಬಳಿಕ ಅವಳು ಅಳುತ್ತಾ ಹೇಳಿದಳು, ನೀವು ನನಗೆ ನಿಮ್ಮ ಹತ್ತಿರ ಬರಲು ಬಿಡೋದಿಲ್ಲ. ಅವಳ ಆ ನೋವು ತಾಯಿಯ ಮಾತಿಗಿಂತಲೂ ತೀವ್ರವಾಗಿ ನನ್ನ ಮನಸ್ಸಿನಲ್ಲಿ ಪ್ರತಿಧ್ವನಿಸಿತು. ತಾಯಿಯವಳನ್ನು ಮಗುವಂತ ಪರಿಗಣಿಸಿದ್ದರೂ ನಾನು ಅವಳನ್ನು ಅದೇ ದೃಷ್ಟಿಯಿಂದ ನೋಡುತ್ತಿದ್ದೆ. ಅದಕ್ಕಾಗಿಯೇ ತಾಯಿ ನನಗೆ ಎಲ್ಲವನ್ನೂ ಮುಕ್ತವಾಗಿ ಹೇಳಿದ್ರು. ಆದರೆ ಅವಳ ನೋವಿಗೆ ಎದುರಾಗಿ ನನ್ನ ಮೌನವು ನನಗೆ ಇನ್ನಷ್ಟು ಮುಜುಗರ ತಂದಿತು. ನನ್ನ ಎಲ್ಲ ವಾದಗಳು, ಎಲ್ಲ ಹಿಂಜರಿಕೆಗಳು ಆ ರಾತ್ರಿ ಸತ್ತು ಹೋದವು. ಮದುವೆಯಾದ ನಂತರ ಮೊದಲ ಬಾರಿಗೆ ನಾನವಳನ್ನು ನಿಜವಾಗಿ ಗಮನಿಸಿದೆ. ಇಲ್ಲಿಯವರೆಗೂ ನಾನು ಅವಳು ತುಂಬಾ ಚಿಕ್ಕವಳು, ನಮ್ಮ ಸಂಬಂಧವನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುವುದಿಲ್ಲವೆಂದುಕೊಂಡಿದ್ದೆ. ಆದರೆ ನಿಜವೇನೆಂದರೆ ಅವಳು ನನಗಿಂತ ಹೆಚ್ಚಾಗಿ ಬುದ್ಧಿವಂತಳಾಗಿದ್ದಳು. ಅವಳು ಈಗಾಗಲೇ ಮದುವೆ, ಗಂಡ ಹೆಂಡತಿಯ ಸಂಬಂಧಗಳನ್ನು ಚಲನಚಿತ್ರಗಳು ಮತ್ತು ಕಥೆಗಳ ಮೂಲಕ ಅರ್ಥ ಮಾಡಿಕೊಂಡಿದ್ದಳು. 2 ತಿಂಗಳ ಕಾಲ ಅವಳು ನನ್ನ ಹತ್ತಿರ ಬರಲು ಹೋರಾಡುತ್ತಿದ್ದಳು. ಆದರೆ ನಾನು ಪ್ರತಿ ಬಾರಿ ತಣ್ಣನೆಯ ಮನೋಭಾವವನ್ನು ತೋರಿಸ್ತಿದ್ದೆ. ಅವಳು ಪ್ರತಿ ಬಾರಿ ನಿರಾಶೆಯಿಂದ ಹಿಂತಿರುಗುತ್ತಿದ್ದಳು. ಆ ರಾತ್ರಿ ಕೂಡ ಅವಳು ಬಲವಂತವಾಗಿ ನನ್ನ ಹತ್ತಿರ ಬರಲು ಪ್ರಯತ್ನಿಸಿದಾಗ ನಾನು ಮತ್ತೊಮ್ಮೆ ಅವಳನ್ನು ತಡೆದೆ. ನಂತರ ಅವಳು ಜೋರಾಗಿ ಅಳಲು ಪ್ರಾರಂಭಿಸಿದಳು. ನಾನು ಒಬ್ಬನೇ ಮಗ, ತಾಯಿಯ ಪ್ರತಿಯೊಂದು ಪ್ರಾರ್ಥನೆಯು ಮೊಮ್ಮಗನಿಗಾಗಿ. ಆದರೆ ಆ ಸಂಬಂಧವನ್ನು ನಾನು ಅಪೂರ್ಣವಾಗಿ ಇಡುತ್ತಿದ್ದೆ. ತಪ್ಪು ತಾಯಿಯದ್ದಲ್ಲ, ತಪ್ಪು ನನ್ನ ಹೆಂಡತಿಯದ್ದಲ್ಲ, ತಪ್ಪು ನನ್ನದೇ. ನನ್ನ ಚಿಕ್ಕ ಹೆಂಡತಿಯನ್ನು ಸಂಪೂರ್ಣವಾಗಿ ಸ್ವೀಕರಿಸಲು ನನಗೆ ಸಾಧ್ಯವಾಗಿರಲಿಲ್ಲ. ಆ ರಾತ್ರಿ ಅವಳು ನನ್ನ ಕೈಗಳನ್ನು ಬಿಡಿಸಿಕೊಂಡು ದೂರ ಕುಳಿತಳು. ಆದರೆ ಅವಳಿಂದ ದೂರ ಹೋಗುವ ಯೋಚನೆ ನನಗೆ ಸಾಧ್ಯವಾಗಲಿಲ್ಲ. ನಾನು ಎದ್ದು ಅವಳ ಬಳಿಗೆ ಹೋದೆ. ಅವಳನ್ನು ಅಪ್ಪಿಕೊಂಡು ಕ್ಷಮೆಯಾಚಿಸಿದೆ. ಇದೀಗ ಎಲ್ಲವನ್ನೂ ಸರಿಪಡಿಸುತ್ತೇನೆ ಎಂದು ನಾನು ಹೇಳಿದೆ. ಬೆಳಿಗ್ಗೆ ತಾಯಿಯ ಮುಂದೆ ನಾನು ನನ್ನ ತಪ್ಪನ್ನು ಒಪ್ಪಿಕೊಂಡೆ. ತಾಯಿ ಮೊದಲು ನನ್ನನ್ನು ಗದರಿಸಿದರು. ನಂತರ ತಮ್ಮ ಸೊಸೆಗೆ ಮುಕ್ತ ಹೃದಯದಿಂದ ಕ್ಷಮೆಯಾಚಿಸಿದರು. ಅವರಿಬ್ಬರ ಕೋಪ ಕಡಿಮೆಯಾದಾಗ ನನಗೆ ಆಳವಾದ ಸಮಾಧಾನವಾಯಿತು. ನನ್ನ ಹೆಂಡತಿಯೊಂದಿಗಿನ ನನ್ನ ಸಂಬಂಧವು ಈಗ ನಿಜವಾದ ಸಂಪೂರ್ಣ ಸಂಬಂಧವಾಯಿತು. ನಮ್ಮ ಮದುವೆ ನಡೆದು ಈಗ 10 ತಿಂಗಳು ಕಳೆದಿವೆ. ಈ ಅವಧಿಯಲ್ಲಿ ನಾನವಳಿಗೆ ಗೌರವ, ಪ್ರೀತಿ ಮತ್ತು ಸಂಪೂರ್ಣ ತಿಳುವಳಿಕೆಯನ್ನು ನೀಡಲು ಶ್ರಮಿಸುತ್ತಲೇ ಬಂದಿದ್ದೇನೆ. ಇಂದು ಅವಳು ತಾಯಿಯಾಗಲಿದ್ದಾಳೆ. ಆಶ್ಚರ್ಯಕರವಾಗಿ ಅವಳು ತನ್ನ ಚಿಕ್ಕ ವಯಸ್ಸನ್ನು ನಮ್ಮ ಸಂಬಂಧದ ನಡುವೆ ಬರಲು ಬಿಡಲಿಲ್ಲ. ಆಗ ನನಗೆ ತಿಳಿದು ಬಂತು, ವಯಸ್ಸು ಕೇವಲ ಒಂದು ಸಂಖ್ಯೆ. ನಿಜವಾದ ವಿಷಯವಂದ್ರೆ ಗಂಡ ತನ್ನ ಹೆಂಡತಿಗೆ ಗೌರವ, ನಂಬಿಕೆ ಮತ್ತು ಪ್ರೀತಿಯನ್ನು ನೀಡಿದಾಗ, ಅವಳನ್ನು ಗೌರವಿಸುತ್ತಾ ನೋಡಿಕೊಳ್ಳುವಾಗ ಅವಳು ವಯಸ್ಸಿನಿಂದಲ್ಲ, ತನ್ನ ಭಾವನೆಗಳು ಮತ್ತು ಸಮರ್ಪಣೆಯಿಂದ ಬೆಳೆಯುತ್ತಾಳೆ. ಆಗ ಅವಳ ಪ್ರಪಂಚವು ಸಂತೋಷದಿಂದ ಮಾತ್ರ ತುಂಬಿರುತ್ತದೆ. ಈ ಕತೆ ನಿಮ್ಮ ಹೃದಯವನ್ನು ಮುಟ್ಟಿದೆ ಅಂತ ನಾನು ನಂಬುತ್ತೇನೆ. ನೀವಿದನ್ನು ಇಷ್ಟಪಟ್ಟರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ನಿಮ್ಮ ಪ್ರೀತಿಯನ್ನು ತೋರಿಸಿ. ನಿಮ್ಮ ಅಭಿಪ್ರಾಯವನ್ನು ಕೆಳಗಿನ ಕಮೆಂಟ್ನಲ್ಲಿ ತಿಳಿಸಿ. ಇಂಥ ಇನ್ನಷ್ಟು ಆಸಕ್ತಿದಾಯಕ ಮತ್ತು ಭಾವನಾತ್ಮಕ ಕಥೆಗಳಿಗಾಗಿ ನಮ್ಮ ಚಾನೆಲ್ಗೆ ಚಂದಾದಾರರಾಗಿ. ಹೊಸ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.